ಶಿರೂರು ಗುಡ್ಡ ಕುಸಿತದ ಪರಿಣಾಮ ಗಂಗಾವಳಿ ನದಿ ನೀರಿನಲ್ಲಿ ಕೊಚ್ಚಿ ಹೋಗಿದ್ದ ಟ್ಯಾಂಕರ್ನಿಂದ ಗ್ಯಾಸ್ ಸೋರಿಕೆ ಆಗುತ್ತಿತ್ತು ಎಂಬ ಆತಂಕದ ನಡುವೆಯೇ ತಜ್ಞರ ತಂಡ ಆಗಮಿಸಿ ದಡದತ್ತ ಎಳೆದು ತಂದು ಕಟ್ಟಿಹಾಕಲಾಗಿದೆ. ಈಗ ಅದರಲ್ಲಿರುವ ಗ್ಯಾಸ್ ಅನ್ನ ನಿಧಾನವಾಗಿ ನದಿ ನೀರಿನಲ್ಲಿ ಬಿಟ್ಟು ಖಾಲಿ ಮಾಡುವ ಕಾರ್ಯಾಚರಣೆ ನಡೆಸಲಾಗುತ್ತಿದೆ. ಹೀಗಾಗಿ ನದಿ ತೀರದ ಬಳಿ ವಾಸವಿರುವವರನ್ನ ತಾತ್ಕಾಲಿಕವಾಗಿ ಕಾಳಜಿ ಕೇಂದ್ರಗಳಿಗೆ ಸ್ಥಳಾಂತರಿಸಲಾಗಿದೆ. ಶಿರೂರು ಗುಡ್ಡ ಕುಸಿತದಿಂದ ಗಂಗಾವಳಿ ನದಿಗೆ ಬಿದ್ದು ತೇಲಿ ಹೋಗಿದ್ದ ಗ್ಯಾಸ್ ಟ್ಯಾಂಕರ್ ಸಗಡಗೇರಿ ಬಳಿ ಪತ್ತೆಯಾದ ಬಳಿಕ ಅದನ್ನ ಮೇಲೆತ್ತುವುದು ಸವಾಲಿನ ಕೆಲಸವಾಗಿತ್ತು. ಈ ಹಿನ್ನೆಲೆಯಲ್ಲಿ ಗ್ಯಾಸ್ ಟ್ಯಾಂಕರ್ ಅನ್ನ ಅಲ್ಲಿಯೇ ತಡೆ ಹಿಡಿದು ಭಾರತೀಯ ನೌಕಾಪಡೆಯ ಡೈವಿಂಗ್ ಟೀಮ್ನ ವಿಶೇಷ ಸಹಕಾರ ಪಡೆದು ದಡದತ್ತ ಎಳೆದು ತಂದು ದೊಡ್ಡ ದೊಡ್ಡ ಕ್ರೇನ್ ಬಳಸಿ ಕಟ್ಟಿಹಾಕಲಾಗಿತ್ತು. ಎಚ್ಪಿ ಕಂಪನಿ ಸಂಬಂಧಿತ ತಜ್ಞರು ಹಾಗೂ ಸಿಬ್ಬಂದಿಗಳು ಗ್ಯಾಸ್ ಸೋರಿಕೆಯಾಗದಂತೆ ಕ್ರಮ ಕೈಗೊಂಡಿದ್ದರು. ಕುಮಟಾ ಎಸಿ ಕಲ್ಯಾಣಿ ಕಾಂಬಳೆ, ಡಿವೈಎಸ್ಪಿ, ಅಗ್ನಿಶಾಮಕ, ಕಂದಾಯ, ಆರೋಗ್ಯ ಇಲಾಖೆ ಸೇರಿದಂತೆ ವಿವಿಧ ಇಲಾಖೆಗಳ ಹಿರಿಕಿರಿಯ ಕೆಲ ಅಧಿಕಾರಿಗಳು ಸ್ಥಳದಲ್ಲಿದ್ದಾರೆ. ಮುಂಜಾಗ್ರತಾ ಕ್ರಮವಾಗಿ ಟ್ಯಾಂಕರ್ ಹಿಡಿದಿಟ್ಟಿರುವ ಐವತ್ತು ಮೀಟರ್ ಸುತ್ತಳತೆಯಲ್ಲಿ ಡೇಂಜರ್ ಝೋನ್ ಎಂದು ಗುರುತಿಸಲಾಗಿದ್ದು, ಮೊಬೈಲ್ ಮತ್ತಿತರ ಎಲೆಕ್ಟ್ರಾನಿಕ್ ವಸ್ತುಗಳನ್ನು ಬಳಸದಂತೆ ಕಟ್ಟೆಚ್ಚರಿಕೆ ವಹಿಸಲಾಗುತ್ತಿದೆ. ಅಲ್ಲದೆ ಸಗಡಗೇರಿ, ಶಿರೂರು ಸೇರಿದಂತೆ ಗಂಗಾವಳಿ ನದಿ ತೀರದ ಬಳಿ ವಾಸವಿರುವವರನ್ನ ತಾತ್ಕಾಲಿಕವಾಗಿ ಕಾಳಜಿ ಕೇಂದ್ರಗಳಿಗೆ ಸ್ಥಳಾಂತರಿಸಲಾಗಿದೆ. ಟ್ಯಾಂಕರ್ನಲ್ಲಿ ಅಡುಗೆ ಅನಿಲ ತುಂಬಿದ್ದು ಅದನ್ನ ನಿಧಾನವಾಗಿ ನದಿ ನೀರಿನಲ್ಲಿ ಬಿಟ್ಟು ಖಾಲಿ ಮಾಡಲಾಗುತ್ತಿದೆ. ಈ ವೇಳೆ ಸ್ಥಳೀಯ ಶಾಸಕರ ಸೂಚನೆಯ ಮೇರೆಗೆ ಸ್ಥಳೀಯ ಮೀನುಗಾರರ ಮತ್ತಿತರ ಸುರಕ್ಷತೆಯ ದೃಷ್ಟಿಯಿಂದ ಗ್ಯಾಸ್ ಖಾಲಿ ಮಾಡುತ್ತಿರುವ ಸ್ಥಳದಿಂದ ಮಂಜುಗುಣಿ ಸಮುದ್ರ ಸಂಗಮ ಪ್ರದೇಶದವರೆಗೆ ಹಾಗೂ ಅಕ್ಕಪಕ್ಕಗಳಲ್ಲಿ ಯಾರೊಬ್ಬರೂ ತಾಲೂಕು ಆಡಳಿತದ ಅನುಮತಿ ಇಲ್ಲದೆ ನೀರಿಗೆ ಇಳಿಯದಂತೆ ಎಚ್ಚರಿಕೆಯ ಸಂದೇಶ ನೀಡಲಾಗಿದೆ. ಶಾಸಕ ಸತೀಶ್ ಸೈಲ್ ಖುದ್ದು ಸ್ಥಳಕ್ಕೆ ಭೇಟಿ ನೀಡಿ ಸಂಬಂಧಿತ ಹಿರಿಯ ಅಧಿಕಾರಿಗಳೊಂದಿಗೆ ಸಮಾಲೋಚನೆ ನಡೆಸಿ ಸ್ಥಳೀಯರ ಹಾಗೂ ನದಿ ಅಕ್ಕಪಕ್ಕದ ನಾಗರಿಕರ ಸುರಕ್ಷತೆಗೆ ತೊಂದರೆಯಾಗದಂತೆ ಅಗತ್ಯ ಮುನ್ನೆಚ್ಚರಿಕೆಯೊಂದಿಗೆ ಕಾರ್ಯಾಚರಣೆ ನಡೆಸುವಂತೆ ಸಂಬಂಧಿಸಿದವರಿಗೆ ಸೂಚಿಸಿದ್ದಾರೆ. ಗ್ಯಾಸ್ ಹೊರಬಿಡುವ ಪ್ರಕ್ರಿಯೆ ಕನಿಷ್ಠ ಒಂದು ಎರಡು ದಿನಗಳವರೆಗೆ ಮುಂದುವರಿಯಲಿದ್ದು, ಈ ವೇಳೆ ಸ್ಥಳೀಯ ಹಾಗೂ ಅಕ್ಕಪಕ್ಕದ ಗ್ರಾಮಸ್ಥರು ತಮಗಾಗುವ ಕಷ್ಟ ತೊಂದರೆ ಸಹಿಸಿಕೊಂಡು ಆಡಳಿತ ವ್ಯವಸ್ಥೆಯ ಜೊತೆ ಕೈ ಜೋಡಿಸಿ ಸಹಕರಿಸಬೇಕಿದೆ. ಒಟ್ಟಿನಲ್ಲಿ ಈ ಮೊದಲೇ ನದಿಯಲ್ಲಿ ತೇಲಿ ಬರುತ್ತಿದ್ದ ಟ್ಯಾಂಕರ್ನಿಂದ ಗ್ಯಾಸ್ ಸೋರಿಕೆ ಆಗುತ್ತಿದೆ ಎಂಬ ಆತಂಕ ಹಾಗೂ ಭೀತಿಯಲ್ಲಿ ಕಾಲ ಕಳೆಯುತ್ತಿದ್ದ ಸ್ಥಳೀಯರಿಗೆ ಎಲ್ಲವೂ ಅಂದುಕೊಂಡಂತೆ ಕಾರ್ಯಾಚರಣೆ ಇನ್ನೆರಡು ದಿನಗಳಲ್ಲಿ ಯಶಸ್ವಿಯಾಗಿ ಮುಗಿದರೆ ಎಲ್ಲರೂ ನೆಮ್ಮದಿಯ ನಿಟ್ಟುಸಿರು ಬಿಡಬಹುದಾಗಿದೆ. Vismaya ನ್ಯೂಸ್, ವಿಲಾಸ್ ನಾಯಕ್, ಅಂಕೋಲಾ.